ನೋಡ್ರಿ, ನಾ ಒಂದ್ ಕನ್ಯಾ ನೋಡ್ಲಿಕ್ಕೆ ಹೋಗಿದ್ದೆ. ಆಕಿ ಹುಡುಗ ಹುಡುಗಿ ಮಾತಾಡೋಗಂತಂದ್ರು. ಒಬ್ರು ಒಳಗ್ ಹೋದಿವಿ. ಆಕಿ ಐದ್ ಕ್ವಶನ್ ಕೇಳಿದ್ರಿ, ಐದಕ್ಕೂ ಕರೆಕ್ಟ್ ಆನ್ಸರ್ ಮಾಡಿದೆ. ಆರನೇ ಕ್ವಶನ್ ಕೇಳಿದ್ಲ, ನಿಮ್ ಕಡೆ ಮಡಿ ಹೆಂಗ್ರಿ ಅಂತಂದ್ಲ. ಹೆಂಗಂದ್ರೆ ಏನ್ರಿ, ಊಟ ಕೂತಾಗ ಎಡಗೈಲಿ ಮುಸ್ರಿ ಮುಟ್ರೆ ನೀರ್ ಹಚ್ಕೋಬೇಕು, ಆಮೇಲೆ ಊಟ ಆದ್ಮೇಲೆ ಗೋಮಾಚ, ಆಮೇಲೆ ಪರ್ಚಿ ಒರೆಸ್ಬೇಕು ಹೇಳ್ತಿದ್ದೆ ನಾ. ಆಕಿ ಏ ಹಂಗಲ್ರಿ ಅಂದ್ರ ಮಡಿ ಹೆಚ್ಚು ಕಡಿಮೆ ಅಂತಂದ್ಲ. ನಾ ಸುಮಾರು ರಿಸ್ಕ್ ಹಾಕಿದ್ದು ದೇವ ಬಿಡ್ನ ಅಂತ ಏನಂದೆ ನಾನು, ಏ ಬಹಳ ಅದರಿ ಮಡಿ ಅಂತಂದೆ. ಆಕಿ ಓ ಹೌದೇನ್ರಿ, ಇಲ್ಲ ನಾ ಸ್ವಲ್ಪ ಕಡಿಮೆ ಮಡಿ ಇದ್ದದ್ ಮನಿ ನೋಡ್ಲಿಕತ್ತಿದ್ದೆ, ಸಾರಿ ಅಂದ್ಲ. ಅದು ಹೋತ್. ಅದಾದ್ಮೇಲೆ ಮೂರ್ ತಿಂಗಳಾದ್ಮೇಲೆ ಇನ್ನೊಂದ್ ಕಡೆ ನೋಡ್ಲಿಕ್ಕೆ ಹೋಗಿದ್ರಿ ನಾ. ಅಕ್ಕಿ ಕೇಳಿದ್ಲ, ನಿಮ್ ಕಡೆ ಮಡಿ ಹೆಂಗಂತಂದ್ಲ. ನಾನು ನಮ್ಮ ಸುಮ್ಮ ಗದ್ಲ ಮಾಡೋದು ಬೇಡ ಅಂತ ಏನಂದ್ಬಿಟ್ಟೆ, ನಮ್ ಕಡೆ ಮಡಿ ಬಹಳ ಕಡಿಮೆ ಅದರಿ ಅಂದೆ ನಾನು. ಅಕ್ಕಿ ಓ ಹೌದೇನ್ರಿ, ಇಲ್ರಿ ನಾ ನಮ್ ಕಡೆ ಬಹಳ ಸೀರಿಯಸ್ ಮಡಿರಿ, ನಮ್ಗೆ ಬಗೆ ಹರಿಯಂಗಿಲ್ರಿ ಕಡಿಮೆ ಮಡಿ, ಸಾರಿ ಅಂತಲ. ಅದು ಹೋತ್. ಆಮೇಲೆ ಅದಾದ್ಮೇಲೆ ಮೂರ್ ತಿಂಗಳಾದ್ಮೇಲೆ ಇನ್ನೊಂದ್ ಕಡೆ ನೋಡ್ಲಿಕ್ಕೆ ಹೋಗಿದ್ದೀರಿ. ಅವಾಗ ಏನಾಯ್ತು, ಈ ಸಲ ಗದ್ಲ ಬೇಡ, ಸುಮ್ಮ ರಿಸ್ಕ್ ಬೇಡ, ನಾನೇ ಕೇಳ್ಬಿಡ ಅಂತ ಮೊದ್ಲ ಕೇಳ್ಬಿಟ್ಟೆ ಹುಡುಗಿಗೆ, ನಿಮ್ ಕಡೆ ಮಡಿ ಹೆಂಗ್ರಿ ಅಂತಂದೆ. ಆಕಿ ನಮ್ ಕಡೆ ಬಹಳ ಅದರಿ ಮಡಿ ಅಂತಂದ್ಲ. ನಾನು ಏ ನಮ್ ಕಡೆ ಸಿಕ್ಕಾಪಟ್ಟೆ ಮಡಿರಿ, ನಮ್ ಮನ್ಯಾಗ ಉಪ್ಪಿಟ್ಟು ಸದ್ಯಕ್ಕೆ ಮುಸ್ರಿ ಅಂತ ಕನ್ಸಿಡರ್ ಮಾಡ್ತೀವಿ ನಾವು ಅಂತಂದೆ. ಆಕಿ ಅಯ್ಯೋ ಹೌದೇನ್ರಿ, ನಮ್ಮ ವಾರ ಸಲುವಾಗಿ ಮಡಿ ಮಡಿ ಸಾಕಾಗಿದೆ ನಂಗೆ, ನಾ ಬಹಳ ಕಡಿಮೆ ಮಡಿ ಇದ್ದದ್ ಮನಿ ನೋಡ್ಲಿತ್ತಿದ್ದೆ ಅಂತಂದ್ಲ. ಅದು ಹೋತ್. ನೋಡ್ರಿ ಪ್ರೊಸೆಸ್ ಹೆಂಗದ ಗೊತ್ತೇನ್ರಿ, ಕುಂಡ್ಲಿ ಕೂಡಿ ಗುಣ ಕೂಡಿ ಇನ್ನೊಂದ್ ಕೂಡಿ ಮತ್ತೊಂದ್ ಕೂಡಿ ಇಂಥ ನೂರ ಎಂಟು ಟೆಸ್ಟ್ ಪಾಸ್ ಆದ್ಮ್ಯಾಗ ಹುಡಿ ಹೂ ಅಂದ್ಮ್ಯಾಗ ಹುಡುಗಿ ಮನಿಯವ್ರ ಹೂ ಅಂದ್ಮೇಲೆ ನಮ್ಮ ಮನ್ಯಾಗಿನವ್ರೆಲ್ಲ ಹೂ ಅಂದ್ಮೇಲೆ ಬರೀ ಕನ್ಯಾ ನೋಡುದು ಫಿಕ್ಸ್ ಆಗ್ತದ, ಬರೀ ನೋಡುದು ಅಷ್ಟ. ಹಂಗಿದ್ದಾಗ ಹುಡುಗ ಹುಡುಗಿ ಮಾತಾಡ್ಲಿಕ್ಕೆ ಹೋಗಂದಾಗ ನಾವು ಹುಡುಗರು ಲಿಟ್ರಲಿ ಹಾಟ್ ಸೀಟ್ ಮೇಲೆ ಕೂತಿರ್ತೇವೆ ಅಲ್ಲಿ ಹಂತಿಗೆ ಹೋಗಿ ಕೂತಾಗ. ಸೊ ಹೆಂಗರೆ ಮಾಡಿ ಕನ್ಯಾ ಫಿಕ್ಸ್ ಮಾಡ್ಬಿಡುನು ಅಂತ ಇರ್ತದ ನಮ್ ತಲೆಯಾಗ, ಅಷ್ಟ್ ಕಾನ್ಶಿಯಸ್ ಇರ್ತೀವಿ ನಾವು ಸಿಕ್ಕಾಪಟ್ಟೆ. ಅಂತದ್ರಾಗ ಇಂಥ ಸಣ್ಣ ಸಣ್ಣ ತಪ್ಪು ಸಲುವಾಗಿ ಪ್ರಾಬ್ಲಮ್ ಆಗ್ತದ್ರಿ. ಸೊ ನಂದ ಒಂದ ರಿಕ್ವೆಸ್ಟ್ ಅದ ಕನ್ಯಾಗಳಲ್ಲಿ, ಏನಪ್ಪಾ ಅಂದ್ರೆ ನೀವು ಬಯೋಡೇಟಾ ಒಳಗೆ ಎಲ್ಲಾ ಬರ್ದಿರ್ತೀರಿ, ಇದೊಂದು ಬರ್ದ್ ಬಿಡ್ರಿ. ಏನಪ್ಪಾ ಅಂತಂದ್ರೆ ಕರೆಂಟ್ ಮಡಿ, ಎಕ್ಸ್ಪೆಕ್ಟೆಡ್ ಮಡಿ, ಕರೆಂಟ್ ಮಡಿ ಲೋ ಮಾಡ್ರೇಟ್ ಹೈ, ಎಕ್ಸ್ಪೆಕ್ಟೆಡ್ ಮಡಿ ಲೋ ಮಾಡ್ರೇಟ್ ಹೈ ಬರ್ದ್ ಬಿಡ್ರಿ. ನಾವು ಅದ್ರ ತಕ್ಕಂಗೆ ಅಡ್ಜಸ್ಟ್ ಆಗಿ ಏನಾರ ಗದ್ದಲ ಮಾಡ್ತೇವೆ. ಇದೊಂದ ರಿಕ್ವೆಸ್ಟ್ ಅದ ನನ್, ಮತ್ತೇನಿಲ್ಲ.